ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ತಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯ ಸಚಿವರಿಂದ ಏನು ಮಾಡಿದ್ದಾರೆ, ಕೆಲವೊಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಮತ್ತು ಅದರ ಜೊತೆಗೆ ಕೆಲವೊಂದು ಏನೆಂದ್ರೆ ಈಗ ಹೊಸ ಅಂದರೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ ಏನಂತ ಹೇಳ್ತಾರೆ ಅಂದರೆ ಸ್ನೇಹಿತರೆ, ಈಗ ಫ್ರೆಂಡ್ಸ್ ಅಂದರೆ ಈಗ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲು ಏನು ಮಾಡಿದೆ ಸರ್ಕಾರ, ನೇರವಾಗಿ ಪ್ರೆಸ್ ಮೀಟ್ ಮುಖಾಂತರ ಏನು ಮಾಡಿದ್ದಾರೆ ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಯಾವ ದಿನಾಂಕದ ಒಳಗೆ ಜಮೆ ಆಗುತ್ತೆ ಮತ್ತು ಯಾವ ತಿಂಗಳಲ್ಲಿ ಮತ್ತು ಯಾವ ಅಂದ್ರೆ ಈಗ ವಾರದ ಒಳಗೆ ಅಥವಾ ಇರುತ್ತಲ್ಲ ಸ್ನೇಹಿತರೆ. ಈ ದಿನಾಂಕ ಅಂತೂ ಫಿಕ್ಸ್ ಮಾಡಲ್ಲ ಸ್ನೇಹಿತರೆ, ಈ ಒಂದು ವಾರದ ಒಳಗೆ ಅಥವಾ ತಿಂಗಳ ಒಳಗೆ ಬರ್ಬೋದಂತ ನಿಮಗೆಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಆದಷ್ಟು ವಿಡಿಯೋನ ಏನು ಮಾಡಿ ಸ್ಕಿಪ್ ಮಾಡದೆ ನೀವು ಕೊನೆಯವರೆಗೆ ವೀಕ್ಷಿಸಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಂದ್ರೆ ಈಗ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನು ಮಾಡಿದ್ದಾರೆ, ನಿನ್ನೆ ನಡೆದ ಅಂದ್ರೆ ಈಗ ಪ್ರೆಸ್ ಮೀಟ್ ಮುಖಾಂತರ ಏನು ಮಾಡಿದ್ದಾರೆ ಅಂದರೆ ಮಾಹಿತಿಯನ್ನು ನೀಡಿದ್ದಾರೆ ಸ್ನೇಹಿತರೆ. ಈಗ ಪೆಂಡಿಂಗ್ ಇರ್ತಕ್ಕಂಥ ಒಂದು ಹಣವನ್ನು ಬಿಡುಗಡೆ ಮಾಡ್ತೀವಿ, ಸ್ವಲ್ಪ ಅಂದರೆ ಕೆಲವು ದಿನಗಳು ಅಥವಾ ಒಂದು ವಾರ ಆಗ್ಬೋದು ಸ್ನೇಹಿತರೆ, ಇನ್ನೂ ಒಂದು ತಿಂಗಳಾಗ್ಬೋದು ಸ್ನೇಹಿತರೆ ಬಿಡುಗಡೆ ಆಗಲು. ನೀವು ಈಗ ಏನಿದೆಲ್ಲ ಎಲ್ಲರೂ ಸಹಕರಿಸಬೇಕಾಗಿ ಏನಂತ ಏನು ಮಾಡಿದ್ದಾರೆ, ನಿಮಗೆ ಒಂದು ಮಾಹಿತಿನ ನೀಡಿದ್ದಾರೆ ಸ್ನೇಹಿತರೆ. ಈಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಿಮಗೆ ಕೆಲವರಿಗೆ ಇನ್ನೂ ಒಂದನೇ ಕಂತು ಕೂಡ ಬಂದಿರಲ್ಲ ಸ್ನೇಹಿತರೆ. ಏಕೆಂದರೆ ಅವ್ರಿಗೆ ಕೆಲವು ಅಂದ್ರೆ ಈಗ ಸರಿಯಾದ ಮಾಹಿತಿಗಳನ್ನು ನೀವು ಅರ್ಜಿಯನ್ನು ಸಲ್ಲಿಸಿರುವಾಗ ಕೊಟ್ಟಿರಲಿಕ್ಕಿಲ್ಲ ಸ್ನೇಹಿತರೆ. ಅದಕ್ಕೆ ಒಂದನೇ ಕಂತು ಅಥವಾ ಈಗ ಸುಮಾರು 2, 3, 14 ಸ್ನೇಹಿತರೆ, 10, 9, 8 ಅಂತ ಈಗ ಇನ್ನೂ ಸ್ನೇಹಿತರೆ ಕೆಲವು ಕಂತುಗಳು ಏನಾಗಿರುತ್ತೆ ನಿಮಗೆ ಹಣ ಬಂದಿರಲ್ಲ ಸ್ನೇಹಿತರೆ. ಈಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಪ್ರತಿ ಅಂದ್ರೆ ಈಗ ಕುಟುಂಬದ ಪ್ರತಿ ಯಜಮಾನಿಗೆ ಅಂದರೆ ಮನೆಯ ಮಾಲೀಕರಿಗೆ ಸ್ನೇಹಿತರೆ ಏನು ಮಾಡಿದ್ದಾರೆ, 2000 ಹಣವನ್ನು ಏನು ಮಾಡ್ತಿದ್ದಾರೆ, ಎಲ್ಲ ತಿಂಗಳು ಅಂದರೆ ತಿಂಗಳಿಗೆ 2000 ಹಣವನ್ನು ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಿದ್ದಾರೆ ಸ್ನೇಹಿತರೆ. ಈಗ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಈಗ ನೀವು ಅರ್ಜಿಯನ್ನು ಸಲ್ಲಿಸಿಲ್ಲ ಅಂದರೆ ಬೇಗನೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಇನ್ನೂ ಕೂಡ ಅರ್ಜಿಯನ್ನು ಚಲೋ ಅಂದ್ರೆ ಈಗ ಆರಂಭ ಇರೋದು ಸ್ನೇಹಿತರೆ. ಈಗ ಏನು ಮಾಡಿದ್ದಾರೆ ಸ್ನೇಹಿತರೆ, ಒಂದೇ ಕುಟುಂಬ ಅಂತ ಇರುತ್ತಲ್ಲ, ಕುಟುಂಬದಲ್ಲಿ ಏನು ಮಾಡಿದ್ದಾರೆ, 2ರಿಂದ 3ರವರೆಗೆ ಏನು ಮಾಡಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಸ್ನೇಹಿತರೆ. ಅಂಥವರು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅಂಥವ್ರು ಅಂದರೆ ಈಗ ಒಂದೇ ಅಂದರೆ ಒಂದೇ ಕುಟುಂಬ ಇರುತ್ತೆ ಸ್ನೇಹಿತರೆ. ಅದರಲ್ಲಿ ಸುಮಾರು 10ರಿಂದ 12 ಜನ ಇರ್ತಾರೆ. ಅದರಲ್ಲಿ ಏನು ಮಾಡ್ತಾರೆ ಸ್ನೇಹಿತರೆ, 2ರಿಂದ 3ರಿಂದ ಅಂದ್ರೆ 2 ಅಥವಾ 3ರಿಂದ ಏನು ಮಾಡಿರ್ತಾರೆ, ಈಗ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅಂಥವ್ರು ಕೂಡ ಏನು ಮಾಡಿದ್ದಾರೆ, ಈ ಒಂದು ಅರ್ಜಿಗಳನ್ನು ರದ್ದು ಮಾಡ್ತೇವೆ ಅಂತ ಈಗ ಸರ್ಕಾರ ಕೂಡ ನಿರ್ಧರಿಸಿದೆ ಸ್ನೇಹಿತರೆ. ಈಗ ನೋಡ್ತಾರೆ ಸ್ನೇಹಿತರೆ, ಈಗ ನೋಡಿ ಸ್ನೇಹಿತರೆ, ಪೆಂಡಿಂಗ್ ಇರ್ತಕ್ಕಂಥ ಒಂದು ಹಣವನ್ನು ಬಿಡುಗಡೆ ಮಾಡ್ತೀವಿ, ಸ್ವಲ್ಪ ಏನದ ದಿನಗಳು ಬೇಕು, ಹೆಚ್ಚು ಕಡಿಮೆ ಆಗ್ಬೋದು. ಈಗ ಏಕೆಂದರೆ ಪೆಂಡಿಂಗ್ ಇರುವಂಥ ಎಲ್ಲ ಬಿಡುಗಡೆ ಅಂದ್ರೆ ಈಗ ಎಲ್ಲ ಬಿಡುಗಡೆ ಮಾಡ್ತಿದ್ದೆ ಸ್ನೇಹಿತರೆ. ಪೆಂಡಿಂಗ್ ಇರ್ತಕ್ಕಂಥ ಹಣವನ್ನು ಎಲ್ಲ ಬಿಡುಗಡೆ ಮಾಡ್ತಿದ್ದೀವಿ ಅಂತ ಮಾಹಿತಿನ ನೀಡಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಏನು ಮಾಡಿದ್ದಾರೆ, ಈಗ ಏನಿದೆ ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡ್ತೇವೆ ಅಂದು ಸ್ನೇಹಿತರೆ. ಈಗ ನೋಡ್ತಾ ಇರ್ಬೋದು ನೀವು, ಡಿಸೆಂಬರ್ ಕೊನೆಯ ವಾರದಲ್ಲಿ ಆಗ್ಬೋದು, ಇಲ್ಲಾರ ಏನಿದೆ ಸ್ನೇಹಿತರೆ ಜನವರಿ ಫಸ್ಟ್ ಅಂದ್ರೆ ಮೊದಲನೇ ವಾರದಲ್ಲಿ ಈಗ 16 ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಈ ಒಂದು ಹೆಚ್ಚಿನ ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಸ್ನೇಹಿತರೆ, ಬಾಯ್.